B P ಅಥವಾ ಹೈಪರ್ ಟೆನ್ಷನ್ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಒಂದು ಉತ್ತಮವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ಟ್ರೈ ಮಾಡಿ, ಕೇವಲ ಒಂದು ತಿಂಗಳಲ್ಲಿ ನಿಮ್ಮ ಬಿ ಪಿ ಖಂಡಿತವಾಗಿ ಕಂಟ್ರೋಲಿಗೆ ಬರ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಇವತ್ತೊಂದು ಅದ್ಭುತವಾದಂಥ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಅದೇನಂತೇಳಿದರೆ, ಈ ಬಹಳಷ್ಟು ಜನ ಈ ಹೈಪರ್ ಟೆನ್ಷನ್ ಮತ್ತು ಹೈ ಬಿಪಿ ಈ ಪ್ರಾಬ್ಲಮಿಂದ ಸಫರ್ ಆಗ್ತಾ ಇರ್ತಾರೆ. ಮೆಡಿಸಿನ್ಸ್ ಮಾಡ್ತಾ ಇರ್ತಾರೆ, ಆದರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಅದು ಕಂಟ್ರೋಲಿಗೆ ಸಿಗೋದೇ ಇಲ್ಲ. ಇದನ್ನು ಇದಕ್ಕೆ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸ್ಕೊಂಡು ಮಾಡಬಹುದಾದಂತಹ ಒಂದು ಉತ್ತಮವಾದ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಮಾಡಲಿಕ್ಕೆ ಕೂಡ ಸಿಂಪಲ್ಲು, ನಿಮಗೆ ತುಂಬ ಎಫೆಕ್ಟಿವ್ ಆಗಿರುವಂತಹ ಈ ಒಂದು ಒಂದು ಮನೆಮದ್ದು. ಈ ಮನೆಮದ್ದು ಬೇಕಾಗಿರುವಂಥ ಎರಡೇ ಎರಡು ಇಂಗ್ರೀಡಿಯೆಂಟು, ಒಂದು ಅಜ್ವಾನ್ ಅಥವಾ ಓಮಕಾಳು, ಇನ್ನೊಂದು ಟರ್ಮರಿಕ್ ಅಥವಾ ಅರಿಶಿನ. ಅರಿಶಿನ ನಿಮಗೆ ಆರ್ಗ್ಯಾನಿಕ್ ಸಿಕ್ಕಿದರೆ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಕೇವಲ ಇದೆರಡೇ ಇಂಗ್ರೀಡಿಯೆಂಟ್ ಬೇಕಾದ್ರೆ ಬನ್ನಿ, ಇದನ್ನ ಹೇಗೆ ಮಾಡೋದು ಅಂತಕೊಂಡು ಹೇಳ್ತೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನೀವು ಒಂದು ಕಪ್ಪಷ್ಟು ಶುದ್ಧವಾದ ಕುಡಿಯೋ ನೀರನ್ನು ತಗೊಳ್ಳಿ. ಅಂದರೆ ಸ್ವಲ್ಪ ಬಿಸಿ ನೀರು ಇರಬೇಕು, ಅಂದರೆ ಉಗುರು ಬೆಚ್ಚಗಿನ ನೀರನ್ನು ತಗೊಳ್ಳಿ. ಇದಕ್ಕೆ ಒಂದು ಟೀ ಸ್ಪೂನಷ್ಟು ಪುಡಿ ಮಾಡಿರುವಂಥ ಅಜ್ವಾನ್ ಅಥವಾ ಓಮ ಕಾಳಿದೆಯಲ್ಲ, ಇದನ್ನು ಹಾಕ್ಕೊಳ್ಳಿ, ಒಂದು ಟೀ ಸ್ಪೂನಷ್ಟು. ಇದಕ್ಕೆ ಈಗ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ಳಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಹನಿ ಅಥವಾ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಳ್ಳಿ. ಹನಿ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಹನಿ ಯಾಕೆ ಹಾಕ್ಕೊಳ್ಳೋದು ಅಂತೇಳಿದ್ರೆ, ಒಂದು ಹನಿ ಕೂಡ ಅಷ್ಟೇ ನಿಮ್ಮ ಬಿ ಪಿನ ಕಂಟ್ರೋಲ್ ಮಾಡ್ತದೆ. ಇನ್ನೊಂದು ಏನಂತ ಹೇಳಿದ್ರೆ, ನಿಮ್ಗೆ ಕುಡಿಲಿಕ್ಕೆ ಕೂಡ ಸ್ವಲ್ಪ ಸ್ವೀಟಾಗಿ ಬರ್ತದೆ, ಚೆನ್ನಾಗಿರ್ತದೆ. ಇವನ್ ಡಯಾಬಿಟಿಸ್ ಇರೋರು ಕೂಡ ಕುಡಿಬೋದು, ಯಾಕಂದರೆ ಹನಿ ಡಯಾಬಿಟಿಸ್ನವರಿಗೆ ಯಾವುದೇ ರೀತಿಯ ಸಮಸ್ಯೆ ತಂದೊಡ್ಡಲ್ಲ. ನೋಡಿ, ಇಷ್ಟೇ ರೆಡಿಯಾಗಿದೆ. ಈಗ ಇದನ್ನು ನೀವು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಹಾಗೆ ಸಾಯಂಕಾಲ ಕೂಡ ಇನ್ನೊಂದು ಸರಿ ಕುಡಿಬೋದು. ಎರಡು ದಿನದಲ್ಲಿ ಎರಡು ಟೈಮ್ ನೀವು ಕುಡಿದ್ರೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಹೊತ್ತಾದರೂ ನೀವು ಕುಡೀರಿ. ಅದು ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು ತುಂಬ ಉತ್ತಮ. ಇದನ್ನು ನೀವು ಈ ಥರ ಕುಡಿತಾ ಬರೋದ್ರಿಂದ ಏನಾಗ್ತದೆ ಅಂದರೆ ನಿಮ್ಮ ಬಿ ಪಿ ತುಂಬ ಕಂಟ್ರೋಲಿಗೆ ಬರ್ತದೆ ಮತ್ತು ನಿಮ್ಮ ಹೈಪರ್ ಟೆನ್ಷನ್ ಪ್ರಾಬ್ಲಮ್ ಇದ್ದರೂ ಕೂಡ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬರ್ತದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.